ಸವದತ್ತಿ ತಾಲೂಕಿನ ಹೊಸೂರು ಗ್ರಾಮದ ಗಣ್ಯ ಮನೆತನದ ಫಕ್ಕೀರ್ಗೌಡ ಷಣ್ಮುಖಪ್ಪ ಸಿದ್ದನಗೌಡ್ರ ಇವರು ಸಮಾಜ ಸೇವೆಯಲ್ಲಿ ತಮ್ಮದೇ ಆದ ವಿಶಿಷ್ಟ ಛಾಪು ಮೂಡಿಸಿದ ರಾಜಕೀಯ ಯುವ ನಾಯಕ ಹಾಗೂ ಬೈಲಹೊಂಗಲ ನಾಡಿನ ಆತ್ಮೀಯ ವಲಯದಲ್ಲಿ ಎಫ್ಎಸ್ ಎಂದೇ ಚಿರಪರಿಚಿತವಾಗಿರುವ ಇವರು ಜನಸಾಮಾನ್ಯರ ಕಷ್ಟಗಳಲ್ಲಿ ಸಹಾಯ ಮಾಡುವ ವಿಶಾಲ ಹೃದಯವಂತರು. ಇವರಿಗೆ ನಲವತ್ತಾರನೇ ಜನ್ಮದಿನದ ಅಂಗವಾಗಿ ಮಾರ್ಚ್ ಹತ್ತೊಂಬತ್ತರಂದು ಶ್ರೀ ಬಗಳಾಂಬ ದೇವಿ ದೇವಸ್ಥಾನದ ಧರ್ಮಾಧಿಕಾರಿಯಾದ ಡಾಕ್ಟರ್ ವೀರಯ್ಯ ಸ್ವಾಮಿ ಹಿರೇಮಠ ಇವರು ಜನ್ಮದಿನದ ಶುಭಾಶಯ ಕೋರಿ ಸನ್ಮಾನಿಸಿದರು. ಹಾಗೂ ಇದೇ ಸಂದರ್ಭದಲ್ಲಿ ಬೆಳಗಿನ ಸೂರ್ಯೋದಯ ಪತ್ರಿಕೆಯ ವರದಿಗಾರರಾದ ಶ್ರೀ ಮಹಾಂತೇಶ್ ರಾಜಗುಳಿ ಹಾಗೂ Shiva vani ಚಾನೆಲ್ನ ಸಂಪಾದಕರಾದ ಶಿವಾನಂದ ಸಂಬೋಜಿ ಹಾಗೂ ಸುರೇಶ್ ಬೆಳಗಾವಿ ಹಾಗೂ ಸಿದ್ದನಗೌಡರ ಮನೆತನದವರು ಎಲ್ಲರೂ ಭಾಗಿಯಾಗಿದ್ದರು.
ಓಂ ತತ ಶ್ರೀ ಗುರು ಪರಬ್ರಹ್ಮಣೇ ನಮಃ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಅಗಮ್ಯ ಗೋಚರ ಪ್ರತಿಮ ಸ್ವರೂಪಳೇ ನಮೋ ನಮಃ. ಅಗಜಾನನಂ ಪದ್ಮಾರ್ಕಂ ಗಜಾನನಂ ಮಹರ್ನಿಶಂ ಅನೇಕದಂತ ಭಕ್ತಾನಾಂ ಏಕದಂತಂ ಉಪಾಸ್ಮೈ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾಂ ನಿರ್ವಿಘ್ನಂ ಕುರು ಮೇ ದೇವ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಈ ಸವದತ್ತಿ ತಾಲೂಕಿನ ಹೊಸೂರು ಗ್ರಾಮದ ಗಣ್ಯ ಮನೆತನದ ಫಕ್ಕೀರೇಗೌಡ ಸನ್ಮುಖಪ್ಪ ಸಿದ್ದನಗೌಡ ಸಮಾಜ ಸೇವೆಯಲ್ಲಿ ತಮ್ಮದೇ ಆದ ವಿಶಿಷ್ಟ ಛಾಪು ಮೂಡಿಸಿದ ರಾಜಕೀಯ ಯುವ ನಾಯಕ. ಬಿಜೆಪಿಯಲ್ಲಿ ತಮ್ಮ ಕಾರ್ಯವೈಖರಿಯಿಂದ ಗಮನ ಸೆಳೆದ ಇವರಿಗೆ ಇಂದು ಮಾರ್ಚ್ ಹತ್ತೊಂಬತ್ತು ಆ, ಒಂದು ಹಾದಿ ಉತ್ತಮೋತ್ತಮವಾಗಿದೆ. ಅವರ ವಿಚಾರಧಾರೆಗಳು ಏನಪ್ಪಾ, ಸಮಾಜದ ಪ್ರತಿಯೊಂದು ಜನತೆಗೂ ಒಳ್ಳೆಯದನ್ನ ಬಯಸಿ ಅವರು ಈ ಕಾರ್ಯಪ್ರವೃತ್ತರಾಗಿದ್ದಾರೆ. ಅವರಿಂದ ಇನ್ನೂ ಸಮಾಜದಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಸೇವಾ ಕೈಂಕರ್ಯಗಳು ನಡೀತವೆ. ಅವರಿಗೆ ಇನ್ನೂ ಆಯುಷ್ಯ, ಆರೋಗ್ಯ, ಭೋಗ್ಯಭಾಗ್ಯ ಕೊಟ್ಟ ಆ ಭಗವಂತ ಕಾಪಾಡ್ಲಿ. ಆ ಭಗವಂತನ ಅನುಗ್ರಹ ಸದಾ ಅವರ ಮೇಲೆ ಇರಲಿ ಎಂದು ಹಾರೈಸಿ ಎರಡು ವಾಕ್ಪುಷ್ಪಗಳನ್ನ ಅಮ್ಮನ ಅಡಿದಾವಳಿಗೆ ಅರ್ಪಿಸಿ ಸಮರ್ಪಿಸುತ್ತೇವೆ. ರೈಲ್ವೆ ಇಲಾಖೆಯಲ್ಲಿ ಆಗಲಿ, ಸಮಾಜ ಇನ್ನೂ ಹಲ ಕೆಲವು ಇಲಾಖೆಗಳಲ್ಲಿಯೂ ಅವ್ರಿಗೆ ಏನಪ್ಪಾ ಅಂದ್ರ ಈಗಾಗಲೇ ಅತ್ಯುನ್ನತ ಹುದ್ದೆಗಳನ್ನು ಹೊಂದಿದ್ದಾರೆ. ಈ ಯಾವ ನಲವತ್ತಾರನೆಯ ಹುಟ್ಟುಹಬ್ಬ ಅವರಿಗೆ ಇನ್ನೂ ಹೆಚ್ಚಿನ ಆ, ಹುದ್ದೆಗಳನ್ನು ಕೊಡ್ತದೆ. ಮತ್ತು ಏನಪ್ಪಾ ಅಂದ್ರೆ ಆಯುಷ್ಯ ವೃದ್ಧಿಯನ್ನು ಮಾಡಿ, ಸಮಾಜ ಸೇವೆಯನ್ನು ಮಾಡಿ, ಮುಂದಾಳತ್ವದಿಂದ ಸಮಾಜಕ್ಕೆ ಒಳ್ಳೆಯದನ್ನು ಮಾಡುವ ಶಕ್ತಿಯನ್ನ ಆ ಭಗವಂತ ಅವರಿಗೆ ಕರುಣಿಸಲಿ ಎಂದು ಆ ಭಗವಂತನಲ್ಲಿ ನಾವು ಕೇಳಿಕೊಳ್ಳುತ್ತೇವೆ. ನಲವತ್ತಾರನೆಯ ಹುಟ್ಟುಹಬ್ಬದ ಶುಭಾಶಯಗಳು.
ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿ ಗ್ರಾಮದಲ್ಲಿ ಪ್ರಾರಂಭಗೊಂಡಿರುವ ಹೈಟೆಕ್ ಕಂಪ್ಯೂಟರ್ ಎಜುಕೇಷನ್ ಸೊಸೈಟಿಯು ಪ್ರಾರಂಭಗೊಂಡು ಮೂರು ವರ್ಷಗಳು ಪೂರೈಸಿದ್ದು, ಈ ಒಂದು ಸಂಸ್ಥೆಯು ಕಂಚಿಗಿಡದ ಕಾಂಪ್ಲೆಕ್ಸ್ ಕೆವಿಜಿ ಬ್ಯಾಂಕ್ ಹತ್ತಿರ ಇದ್ದು, ಈ ಸಂಸ್ಥೆಯಲ್ಲಿ ಬೇಸಿಗೆಯ ಕಂಪ್ಯೂಟರ್ ತರಬೇತಿಗಳು ಕ್ಲಾಸ್ಗಳು ಪ್ರಾರಂಭವಾಗಿವೆ. ನುರಿತ ಶಿಕ್ಷಕರಿಂದ ಕಂಪ್ಯೂಟರ್ ಜ್ಞಾನವನ್ನ ಕಲಿಸಲಾಗುವುದು. ಈ ಸಂಸ್ಥೆಯಲ್ಲಿ ದೊರೆಯುವಂತಹ ಕೋರ್ಸ್ಗಳು ಬೇಸಿಕ್, ಡಿಟಿಪಿ, ಸಿಟಿಟಿಸಿ ಹಾಗೂ ಫೋಟೋಶಾಪ್ ಮತ್ತು ಕೋರಲ್ ಡ್ರಾ, ಕನ್ನಡ ಟೈಪಿಂಗ್, ಇಂಗ್ಲಿಷ್ ಟೈಪಿಂಗ್ ಹಾಗೂ ಹಿಂದಿ ಟೈಪಿಂಗ್ಗಳನ್ನು ಹೇಳಿಕೊಡಲಾಗುವುದು ಹಾಗೂ ಕಂಪ್ಯೂಟರ್ ನೋಟ್ಸ್ಗಳನ್ನು ಕೂಡ ಇವರು ಕೊಡಲಾಗುತ್ತದೆ. ಇವರು ರಿಯಾಯಿತಿ ದರದಲ್ಲಿ ಪ್ರವೇಶಗಳನ್ನು ಪ್ರಾರಂಭಗೊಂಡಿವೆ. ಆಸಕ್ತಿಯುಳ್ಳವರು ಈ ಸಂಸ್ಥೆಯಲ್ಲಿ ಪ್ರವೇಶವನ್ನ ಪಡೆಯಬಹುದು. ಸಂಪರ್ಕಿಸಬೇಕಾದ ವಿಳಾಸ: ಬೈಲಹೊಂಗಲ ರೋಡ್, ಕಂಚಿಗಿಡದ ಕಾಂಪ್ಲೆಕ್ಸ್, ಕೆವಿಜಿ ಬ್ಯಾಂಕ್ ಹತ್ತಿರ, ಮಲ್ಲಮ್ಮನ ಬೆಳವಡಿ. ಸಂಸ್ಥೆಯ ಕಾರ್ಯದರ್ಶಿಗಳಾದ ಅಶ್ವಿನಿ ಆರ್ ಕುರ್ಚಿಮಠ್ ಹಾಗೂ ಅಧ್ಯಕ್ಷರಾಗಿರ್ತಕ್ಕಂಥ ರವಿರಾಜ್ A Kurchimath. Mobile number six three six zero nine eight six zero seven ಸಿಕ್ಸ್ಗೆ ಇಂದೇ ಸಂಪರ್ಕಿಸಿ.